ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪಾಕ್ ಉಗ್ರಮುಖ ಬಯಲಿಗೆ ಭಾರತದ ಜಾಗತಿಕ ಅಭಿಯಾನ; ಉಗ್ರ ದೇಶದ ವಿರುದ್ಧ ಮತ್ತೊಂದು ರಾಜತಾಂತ್ರಿಕ ಅಸ್ತ್ರ. ಪಾಕಿಸ್ತಾನ ಪರ ನಿಂತ ದೇಶಕ್ಕೆ ತಕ್ಕ ಪಾಠ; ಟರ್ಕಿ ಮೂಲೆಗುಂಪು, ಭಾರತದಲ್ಲಿ ಟರ್ಕಿಯ ಉತ್ಪನ್ನಗಳಿಗೆ ನಿಷೇಧ. ಸಮೀಕ್ಷೆ 25ರವರೆಗೆ ವಿಸ್ತರಣೆ; ರಾಜ್ಯವ್ಯಾಪಿ ಶೇಕಡ 73, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಶೇಕಡ 36ರಷ್ಟು ಪ್ರಗತಿ; ನ್ಯಾಯಮೂರ್ತಿ ನಾಗಮೋಹನ್ ದಾಸ್. ವಿಶ್ವದ ಬೃಹತ್ ಆರ್ಥಿಕತೆಗಳನ್ನು ಹಿಂದಿಕ್ಕಿ ಭಾರತ ಜಿಡಿಪಿ ಪ್ರಗತಿ; ಅಮೆರಿಕ, ಚೀನಾ, ಐರೋಪ್ಯ ದೇಶಗಳನ್ನು ಮೀರಿಸಲಿದೆ ಭಾರತ, ವಿಶ್ವಸಂಸ್ಥೆ. ಇಂದಿನಿಂದ ಐಪಿಎಲ್, ಇಂದು ಕೆಕೆಆರ್-ಆರ್ಸಿಬಿ ಸೆಣಸಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರು ಮಂಗಳೂರು 6 ರೈಲು 5 ತಿಂಗಳು ರದ್ದು. ನಾಳೆ 101ನೇ ಉಪಗ್ರಹ ಉಡಾವಣೆ. ದ್ವಿತೀಯ ಪಿಯು ಪರೀಕ್ಷೆ 2 ಫಲಿತಾಂಶ ಪ್ರಕಟ. 60,692 ವಿದ್ಯಾರ್ಥಿಗಳು ಉತ್ತೀರ್ಣ. ಅನುತ್ತೀರ್ಣರಾದವರಿಗೆ ಜೂನ್ 9ರಿಂದ 20ರವರೆಗೆ ಪರೀಕ್ಷೆ 3. 28ಕ್ಕೆ ಮುಂಗಾರು ಪ್ರವೇಶ, ಜ್ಯೇಷ್ಠ ಆರಂಭದ ದಿನವೇ ಪ್ರಾರಂಭ. ಈ ವರ್ಷವೂ ಭರ್ಜರಿ ಮಳೆ. ಬ್ಯಾಕ್ಯಾರ್ಡ್ ಅಲ್ಟ್ರಾ ರನ್, ಬೆಂಗಳೂರಿನ ಅಶ್ವಿನಿ ದಾಖಲೆ. 28 ಗಂಟೆಗಳಲ್ಲಿ 187.